ಬಗ್ಗೆ ಯಾರಾದರೂ ಎಚ್ಚರಿಕೆ ರೀ ಸ್ವಾಮೀಜಿನ ಸ್ವಾಮೀಜಿ ಇಟ್ಕೊಂತ ಇಟ್ಕೊಂತೇಳ್ರಿ ಒಯ್ದು ಅಲ್ಲಿ ಮನೆಯಾಗ ಪೀಠ ಹೇಳ್ರಿ ಇವ್ನು ಹೇಳ್ತಾನಲ್ಲ ನಾನು ಅಷ್ಟು ಮಾಡಿದ್ದೀನಿ ಗೌಶಾಲೆ ಮಾಡಿದೀನಿ ಅಲ್ಲಿ ಈ ಸ್ವಾಮಿಗಳು ಉದ್ದಾರ ಮಾಡಿದೀನಿ ಆ ಸ್ವಾಮಿಗಳು ಉದ್ದಾರ ಮಾಡಿದೀನಿ ಅಂತ ಹೇಳ್ತಲ್ಲ ಈ ಸ್ವಾಮಿಗಳು ಹೋಗಿ ಇಟ್ಕೊಳ್ಳಿ ಮನೆಯಾಗ್ ಯಾರು ಬೇಡಂತಾರ ಪಕ್ಷಕ್ಕೆ ಸೀಮಿತವಾಗಿ ಆ ಸ್ವಾಮಿಗಳಿದ್ರು ನಾವು ಬಿಡೋದಿಲ್ಲ ಅದು ಸಮಾಜ ಬಹಳ ಮುಖ್ಯ ಸಮುದಾಯದವರು ಬಹಳ ಮುಖ್ಯ ಸ್ವಾಮೀಜಿಗಳು ಮುಖ್ಯ ಅಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ ಗುರುಗಳು ನಾವು ಮಾಡಿವಿ ಇವನು ಮಾಡಿದ್ನ ಬೇಕಾದ್ರೆ ಪ್ರೀತಿ ಜಾಸ್ತಿ ಆಗಿದ್ರೆ ಸ್ವಾಮಿಗಳ್ ಸ್ವಾಮಿಗಳು ಇಟ್ಕೊಂಡು ಬಿ ಜೆ ಪಿ ಸೇರ್ಸ್ಕೊಂಡ್ಬಿಡ್ಲಿ ಒಂದು ಟಿಕೆಟ್ ಕೊಡಿಸ್ಲಿಲ್ಲಾರು ಅವರು ರೆಡಿನಾದ್ರ ಈಗ ಅವರು ಬರೋಕೆ ಏನಾದ ರಾಜಕಾರಣಕ್ಕೆ ಅವ್ರಿಗೂ ಸಾಕಾಗೈತಿ ಕಾವಿ ಹಾಕೊಂಡು ಅದಕ್ಕಾಗಿ ಕಾದಿ ಹಾಕಕ್ಕೆ ಅವರು ರೆಡಿ ಆಗ್ಯಾರ ಇವನ್ ಜೊತೆ ಕಾದಿ ಹಾಕಿಸಿಕೊಂಡು ಆಡಾಡ್ಲಿ ಬೇಕಾದ್ರೆ ಇನ್ನೊಂದು ಹಾಗೆ ಸೂಕ್ಷ್ಮವಾಗಿ ಒಂದು ವಿಚಾರ ಕೇಳಿಕೊಟ್ಟು ಎಲ್ಲೋ ಒಂದು ಕಡೆ ಬದಲಾವಣೆ ಕೆಲಸ ಜಯಮೂರ್ತಿ ಇದೆ ನೋಡ್ರಿ ಸಮಾಜ ಅನ್ನೋದು ಬಹಳ ದೊಡ್ಡದು ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ ಸಮುದಾಯ ಕಾಲ ಕಾಲಕ್ಕೆ ಏನೇನು ಆಗಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ ಅದು ಬಂದ್ರೆ ಅದು ಕೂಡ ಹಾಗೆ ಆಗುತ್ತೆ ಕಾಯ್ದು ನೋಡ್ರಿ ಬದಲಾವಣೆ ಆಗುತ್ತೆ ಕಾಯ್ದು ನೋಡ್ರಿ ಇದೇ ಆಗೋದೀಗ ಬದಲಾವಣೆ ಕಾಲ ಬಂದಾಗ ಯಾರೂ ತಡೆಯಿಲ್ಲ ಅದು ಇಡೀ ಈ ಭೂಮಂಡಲ ಯಾರನ್ನೂ ನಿಲ್ಸಕ್ಕಾಗಲ್ಲ ಅಂತ ಬದಲಾವಣೆ ಆಗಬೇಕು ಅಂದ್ರೆ ಈಗ ಸುನಾಮಿ ಆಗುತ್ತೆ ಹೆಂಗಾಗತ್ತ ಹೆಂಗಾಗ್ತದೆ ಹೇಳಿ ಕೇಳಿ ಬಂತಾನು ಹಂಗೆ ಇವ್ರದ್ದು ಕಾಲ ಮುಗ್ದತಿ ಬದಲಾವಣೆ ಆಗೇ ಆಗುತ್ತೆ ನಾನು ಮಠ ಕಟ್ಟೆಲ್ಲ ಸಮಾಜ ಕಟ್ಟಿನೇ ಹೇಳ್ಕೊಂಡಿರ್ತಾರೆ ರೀ ಯಾರೀ ಕಟ್ಟಿದವರು ಎಲ್ಲಿದ್ದೀರಿ ಇವರೆಲ್ಲ ಎಷ್ಟು ದಿವಸದ ಹಿಂದೆ ಬಂದಾರ್ರಿ ಇವರು ಸಮಾಜ ಕಟ್ಟಕ್ಕೆ ಓರಿಜಿನಲ್ಲಿ ಸಮಾಜ ಕಟ್ಟಿದ ಮನೆ ಹುಟ್ಟಿದಂಥವ್ ನಾನು ಹನ್ನಾಳು ಗುರುಗಳನ್ನ ನೆನೆಸ್ಬೇಕು ಎಸ್ ಆರ್ ಕಾಶ್ಯಪ್ನವ್ರು ನೆನೆಸ್ಬೇಕು ಸಮಾಜಂಗೆ ಗುರುತಿಸಿ ರಾಜ್ಯದಲ್ಲಿ ಪಂಚಮ ಶಾಲೆಯ ಆಧಾರ್ ಅನ್ನೋದಾಗ ವರ್ಕ್ ಮಾಡಿಕೊಟ್ಟಿದ್ದು ಅಂತವ್ರು ಮನೆ ತಂದಾಗ ಇವ್ರು ಯಾರು ಇದ್ರು ಹಿಂದೆ ಸುಮ್ಮನೆ ಮಾತಾಡ್ತಾರೆ ಈಗ ಸಮಾಜ ಬಳಕೆ ಮಾಡ್ಕೋತಾ ಇದ್ದಾರೆ ಅಷ್ಟೇ ಇವರು ಅಧಿಕಾರಕ್ಕೆ ಓಟ್ಗೆ ಇವರು ಲಾಭಕ್ಕ ಉಪಯೋಗ ಮಾಡ್ಕೊತಾ ಇದ್ದಾರೆ ಈ ಸ್ವಾಮೀಜಿ ಏನು ಮಾಡಿದ್ದಾರೆ ಇಲ್ಲಿ ಇಲ್ಲಿ ಬಿಡೋ ಬಂದು ಯಾರು ಯಾರು ಮಾಡಿದ್ರು ಹೋರಾಟ ಯಾತಕ್ಕೋಸ್ಕರ ಮಾಡಿದ್ವಿ ಟೂ ಕೇಳಿದ್ವಿ ಇವ್ರು ಇವತ್ತು ಇವತ್ತು ಹೇಳ್ತಾರೆ ಇವರು ಇದೇ ಬಸ್ ಹೋಡ್ರು ಟೂವೇನೇ ಕೇಳಿಲ್ಲ ನಾವು ಅವು ಕೇಳ ಕಶಕ್ವ್ರು ಕೇಳೋಣ ಅಂತ ಹೇಳ್ತಾನಿ ಮನುಷ್ಯ ನೀವು ಇಷ್ಟು ದಿವಸ ನಾಲ್ಕು ನಾಲ್ಕು ವರ್ಷ ಮುಚ್ಚಿನ ಓದರ್ದಂಗೆ ಓದ್ಕೊಳ್ತಾರೆ ರೀನಲ್ಲ ಎದಕ್ಕೆ ಓದರಿದ್ದೀವ ಏನು ಅಂತ ಓದ್ರೀದ ಕೇಳ್ರಿ ಅವ್ರ ಬಾಸ್ನ ಟೂ ಬೇಕಂತ ಓದ್ರಿನ್ನ ಏನು ಓದ್ರಿನ್ನ ಇವತ್ತು ಟೂವೇ ನಾವು ಕೇಳಿಲ್ಲ ಅಂತ ಹೇಳ್ತಾನೆ ಇವ್ರಿಗೆ ಒಂದು ಇದು ಇರಬೇಕು ಮನುಷ್ಯನತ್ರ ಒಂದು ಸ್ಟ್ಯಾಂಡರ್ಡ್ ಅನ್ನೋದು ಇರಬೇಕು ಅವನ ಸ್ಟ್ಯಾಂಡರ್ಡು ಘನತೆ ಗೌರವ ಸೆಲ್ಫ್ ರೆಸ್ಪೆಕ್ಟನ್ನು ಏನೂ ಇಲ್ಲ ಆ ಮನುಷ್ಯನ ಹತ್ರ ಅವನ ಬಗ್ಗೆ ಮಾತಾಡೋಕ್ಕೂ ಅಸಹ್ಯ ಅನಿಸುತ್ತೆ ಸಮಾಜದ ಜನನೇ ಕೆಲವೊಂದಿಷ್ಟು ಜನ ಯತ್ನ ವಿಚಾರದಲ್ಲಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡೋಕೆ ನೋಡ್ರಿ ಒತ್ತಾಯ ಪೂರ್ವಕವಾಗಿ ಜನರನ್ನ ಇವರು ಸ್ವಾಮೀಜಿ ಕಡೆ ಅಂತ ಹೇಳಿಸೋದು ಇನ್ಯಾರ್ಯಾರ ಕಡೆ ಹೇಳಿಸೋದು ಒತ್ತಾಯ ಮಾಡಿ ಮಾಡಿ ಜನರನ್ನು ತರುವಂಥದ್ದು ಅಲ್ಲ ಸ್ವಯಂ ಘೋಷಿತ ಜನ ಎಂಥೇಳ ಇವ್ರ ನಾಯಕತ್ವ ಒಪ್ಪಿಕೊಂಡು ಇವರು ಇವರು ಗುಣಗಳನ್ನು ಒಪ್ಪಿಕೊಂಡು ಇವ್ರ ಗುಣಗಳನ್ನು ಯಾರ್ಯಾವೂ ಒಪ್ಪ ಒಬ್ಬ ಸಣ್ಣ ಮನುಷ್ಯನೂ ಕೂಡ ಒಪ್ಪೋದಿಲ್ಲ ಸಮುದಾಯಕ್ಕೆ ಇಂಥ ನಾಯಕರ ಅವಶ್ಯಕತೆ ಇಲ್ಲ